Hello friends, welcome to my channel. ಇವತ್ತು ಹನ್ನೊಂದನೇ ತಾರೀಕು ಭಾನುವಾರ ನಾವು ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು ಪ್ರೋಗ್ರಾಮ್ ಇರೋದ್ರಿಂದ ಅಲ್ಲಿ ಹೋಗ್ತಾ ಇದ್ದೀವಿ. ಇದು ಕೆ ಆರ್ ಸರ್ಕಲ್ಲು. ಇಲ್ಲೇ ನಮ್ಮ ಕಾಲೇಜ್ ಇದೆ ಅಂತ ನಾನು ಹಿಂದಿನ ಸರಿ ಹೋದಾಗಲೂ ತೋರಿಸಿದ್ದೆ. ಈಗ ಲೆಫ್ಟ್ ಸೈಡಲ್ಲಿ ತೋರಿಸಿದ್ನಲ್ಲ, ಅದೇ ನಮ್ಮ ಕಾಲೇಜು. ನೋಡ್ತಾ ಇದ್ದೀರಲ್ವಾ? ಮರ ಇದೆ ದೊಡ್ಡದು, ಆಲದ ಮರ, ಮತ್ತು ವಿಶ್ವೇಶ್ವರಯ್ಯ ಸ್ಟ್ಯಾಚು ಇದೆ. ಅದೆಲ್ಲ ಇಲ್ಲಿ ಮೇನ್ ರೋಡಿಂದ ಈಗ ಕಾಣಿಸ್ತಿಲ್ಲ, ಮರ ಕವರ್ ಮಾಡಿಬಿಟ್ಟಿದೆ. ಅಲ್ಲಿಂದ ನಾವು ರೈಟ್ ಸೈಡ್ ತಗೊಂಡಾಗ ಆರ್ ಬಿ ಐ ಮತ್ತು ಬೇರೆ ಬೇರೆ ಯಾವುದಾವುದೋ ಗೌರ್ಮೆಂಟ್ ಆಫೀಸ್ಗಳೆಲ್ಲ ಬರುತ್ತೆ, ನೋಡ್ತಾ ಇರ್ಬೋದು. ನಾವು ತುಂಬ ಎಕ್ಸೈಟೆಡ್ ಆಗಿದ್ವಿ ಈ ಪ್ರೋಗ್ರಾಮು ನೋಡೋದಕ್ಕೆ. ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಇದೇ ನಾವು ಎರಡನೇ ಸರಿ, ಅವತ್ತೊಂದು ಸರಿ ನಿಮಗೆ ತೋರಿಸಿದ್ದೆ ರವೀಂದ್ರ ಕಲಾಕ್ಷೇತ್ರಕ್ಕೆ ಹೋಗಿದ್ದು. ಅಷ್ಟು ಚೆನ್ನಾಗಿರುತ್ತೆ ಪ್ರೋಗ್ರಾಮು ಅಂತ. ಇದಕ್ಕೆ ನಾನು ಮತ್ತು ನನ್ನ ದೊಡ್ಡ ಮಗಳು ಅಷ್ಟೇ ಹೋಗಿದ್ದು. ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ನಾವು ತುಂಬ ರೇರು ಬಸ್ ಫೆಸಿಲಿಟಿ ಯೂಸ್ ಮಾಡೋದು. ನಾನು ಆಫೀಸ್ಗೆಲ್ಲ ಎಷ್ಟೊಂದು ಸರಿ ನಡ್ಕೊಂಡೇ ಹೋಗ್ಬಿಡ್ತೀನಿ. Even though it is forty minutes ಆದರೂ ವಾಕು, ನಡ್ಕೊಂಡು ಹೋಗ್ಬಿಡ್ತೀನಿ. ಇನ್ನೇನೋ ತುಂಬ ಎಮರ್ಜೆನ್ಸಿ ಇದ್ದರೆ ಗಾಡಿ ತೊಗೊಂಡು ಹೋಗ್ತೀನಿ. ಅಲ್ಲೆಲ್ಲ ಬಸ್ಸೇ ಫೆಸಿಲಿಟಿ ಇಲ್ಲ. ಆದ್ದರಿಂದ ಸಿದ್ದರಾಮಯ್ಯ ಅವ್ರು ಕೊಟ್ಟಿರೋ ಅಂದರೆ ಕಾಂಗ್ರೆಸ್ ಗೌರ್ಮೆಂಟ್ ಅನೌನ್ಸ್ ಮಾಡಿರೋ ಫ್ರೀ ಬಸ್ ಪಾಸ್ ಶಕ್ತಿ ಸ್ಕೀಮ್ನ ನಾನು ಯೂಸ್ ಮಾಡಿದ್ದು ತುಂಬ ಕಡಿಮೆನೇ. ನೋಡ್ತಾ ಇದ್ದೀರಲ್ಲ, ರವೀಂದ್ರ ಕಲಾಕ್ಷೇತ್ರಕ್ಕೆ ಬಂದಿದ್ದೀವಿ. ಇದು ಎಂಟ್ರೆನ್ಸು. ಎಂಟ್ರೆನ್ಸಲ್ಲಿ ಇಲ್ಲಿ ಒಂದು ಭರತನಾಟ್ಯಂ ಪ್ರೋಗ್ರಾಮ್ ನಡೀತಾ ಇತ್ತು. ಅದು ಕೂಡ ಒಂದು ಸ್ವಲ್ಪ ಹೊತ್ತು ನೋಡಿದ್ವಿ. ಯಾಕಂದರೆ ನಾವು ನೋಡಬೇಕು ಅಂದ್ಕೊಂಡಿದ್ದು ಇನ್ನೊಂದು ಪ್ರೋಗ್ರಾಮ್ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ಇದೇ ನೋಡಿ ಎಂಟ್ರೆನ್ಸಲ್ಲಿ ಇಲ್ಲೇ ಕಾಣ್ತಾ ಇರ್ಬೋದು ನಿಮಗೆ. ಇಲ್ಲಿ ಭರತನಾಟ್ಯಂ ಪ್ರೋಗ್ರಾಮು ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ, ಆಗ್ತಾನೆ ಎಲ್ಲ ಸ್ಟಾರ್ಟ್ ಮಾಡೋದಕ್ಕೆ ತಯಾರಿ ಮಾಡ್ಕೋತಾ ಇದ್ರು.
Evening with um, the swirling music and enticing melodies. I am going to, at this point, hand over to
ತೆರೆದಿದೆ ಮನೆ ಓ ಬಾ ಅತಿಥಿ. ಆ ಆ ಆ ತೆರೆದಿದೆ ಮನೆ ಓ ಬಾ ಅತಿಥಿ, ತೆರೆದಿದೆ ಮನೆ ಓ ಬಾ ಅತಿಥಿ, ಹೊಸ ಬೆಳಕಿನ ಹೊಸ ಗಾಳಿಯ ಹೊಸ ಬಾಳನು ತಾ ಅತಿಥಿ, ತೆರೆದಿದೆ ಮನೆ ಓ ಬಾ ಅತಿಥಿ.
ओ माझी रे, ओ माझी रे, अपना किनारा नदिया की धारा है। ओ माझी रे, ओ माझी रे, कोई किनारा रमते छाकर आकर तवाफ कर, रोजा नमाज रब्बा नाराजी, वाजिबत के चनी पदर सर, शरीयत में हो इस्लाम के दरिया, उसमें रोशन हो शिशुनाल सदर, उसमें रोशन हो शिशुनाल सदर। ಸೋರುತ್ತಿಹುದು ಮನೆಯ ಮಾಳಿಗೆ, ಸೋರುತ್ತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತ್ತಿರುವುದು ಮನೆಯ ಮಾಳಿಗೆ, ಸೋರುತ್ತಿರುವುದು ಮನೆಯ ಮಾಳಿಗೆ, ದಾರುಗಟ್ಟಿ.
ಇಲ್ಲಿ ಓಪನ್ ಈ ಥಿಯೇಟರ್ ಅಂತಲೇ ಹೇಳ್ಬೋದು. ಇಲ್ಲಿ ನೋಡೋದಕ್ಕೆ ಅದರ ಮಜಾನೇ ಬೇರೆ. ಮತ್ತು ಲೈವ್ ಆಗಿ ಅಂದರೆ ಅಲ್ಲೇ ನಿಮ್ಮ ಎದುರಿಗೆ ಹಾಡ್ತಾರಲ್ಲ, ಆವಾಗ ಕೇಳಿಸ್ಕೊಳ್ಳೋ ಸಂತೋಷನೇ ಬೇರೆ. ಕೇಳಿ ಇನ್ನೂ ಸ್ವಲ್ಪ ಗೀತೆಗಳನ್ನು ಕೇಳಿ ಅಷ್ಟೇ ಕೊನೆಗೊಳಿಸೋಣ ಆಮೇಲೆ.
ಬದುಕು ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು.
ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನನ್ನನ್ನು ಪ್ರೋತ್ಸಾಹಿಸಿರಿ. ಬಾಯ್.